ಏನ್ ನಡೀತಾ ಇದೆ ಇಲ್ಲಿ?
ವಿಪರೀತವಾದ ಖ್ಯಾತಿಯ ಮಧ್ಯೆ ತಗಲಾಕೊಳ್ಳುವಂತಹ ಚಾಳಿಯನ್ನೇ ಬೆಳೆಸಿಕೊಂಡಿರುವ ಕೆಲವರ ಕತೆ.
ಹ್ಮ್
Yes, go ahead. ಕೆಲವರಿಗೆ ಹಾಗೆ, ಅದು ಎಷ್ಟೇ ಬಾರಿ ಜೀವನದಲ್ಲಿ ಏನೇ ನಡೆದರೂ ಬುದ್ಧಿ ಬರೋಂಗ್ ಕಾಣಲ್ಲ.
ಸುಧಾರಿಸಲ್ಲ.
ಕಾರಣ ಅವರ ಸುತ್ತಲೂ ಇರೋರು ಎತ್ತಿ ಕಟ್ಟುವುದು ಹಾಗೂ ಅವರಿಗೇ ಇರುವ ಭ್ರಮೆ, ನಾನೆಲ್ಲವನ್ನೂ ಮೀರಿ ದೇವರಿಗೆ ಸಮಾನ ಅಂತ. ಕಾರಣ ಅವರ ಸುತ್ತಲೂ ಇರುವವರು ಅವರನ್ನು ಯಾವಾಗಲೂ ದೇವರೆಂದೇ ಬೋಧಿಸುವುದರಿಂದ.
ಹೌದು
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ತೀವ್ರಗೊಂಡಿದೆ. ನಟ ದರ್ಶನ್ ಗ್ಯಾಂಗ್ನ ಸುತ್ತ ಕಾನೂನಿನ ಉರುಳು ಬಿಗಿಯಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ನಡೆದ ಜಾಗ ಮತ್ತು ಶವ ಎಸೆದ ಜಾಗಕ್ಕೆ ಇಬ್ಬರನ್ನು, ಅಂದರೆ ದರ್ಶನ್ ಪವಿತ್ರನ ಇವತ್ತು ಆರೋಪಿಗಳು ಬೇರೆ ಆರೋಪಿಗಳ ಜೊತೆ ಕರೆದುಕೊಂಡು ಹೋಗಿ ಸ್ಥಳ ಮಹಾಜರು ಮಾಡಿದ್ದಾರೆ. ನಂದೇನು ಗೊತ್ತಿಲ್ಲ, ನಂದೇನು ತಪ್ಪಿಲ್ಲ ಅಂತ ಈ ವ್ಯಕ್ತಿ ಹೇಳುತ್ತಿದ್ದಾರಂತೆ ನಿನ್ನೆಯಿಂದ.
ಹೌದು
ನಾನೇನ್ ಮುಗ್ಸೋಕೆ ನೋಡ್ಲಿಲ್ಲ, ಅವನನ್ನ ಕಿಡ್ನಾಪ್ ಮಾಡಿ ಅವನ್ ಕೈಯೋ ಕಾಲ ತೆಗಿರಿ ಅಂತ ಹೇಳಿದ್ದೆ ಅಷ್ಟೇ.
ಠಾಣೆಗೆ ತೆರಳಿದ್ದ ಪೊಲೀಸ್ ಆಯುಕ್ತರ ಮುಂದೆಯೂ ಇದೇ ಮಾತನ್ನು ಆಡುವ ಪ್ರಯತ್ನವನ್ನ ದರ್ಶನ್ ಮಾಡಿದ್ದಾರೆ ಅಂತ ಸುದ್ದಿ. ಅಭಿಮಾನಿಗಳ ಹುಚ್ಚು ಅಭಿಮಾನ ಕೊನೆ ಇಲ್ಲದಂತಾಗಿದೆ. ದರ್ಶನ್ ವಿಚಾರಣೆ ವೇಳೆ ಅವರನ್ನ ಕಾಣಲು ಠಾಣೆ ಮುಂದೆ ಜಮಾಯಿಸಿದ್ದ ಅಭಿಮಾನಿಗಳನ್ನ ಚದುರಿಸಲು ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡಿದ್ದಾರೆ. That is the right way.
ಅಲ್ಲಿ ನಿಮ್ಗೆ ಇನ್ಸ್ಪೆಕ್ಟರ್ ಅಥವಾ ಎ ಸಿ ಪಿ ಯಾರು ಸಿಕ್ಕಿದ್ರೆ ಹೋಗೊಂದು ಮಾತು ಕೇಳಿ ಸರ್, ಪ್ರಥಮ್ಗೆ ಏನಾದ್ರು ಕಾನ್ಸ್ಟೇಬಲ್ ಕೆಲಸ ಕೊಡ್ಬೋದಾ ಅಂತ ಕೇಳಿ. ಬರೀ ಒಂದು ವಾರದ ಮಟ್ಟಕ್ಕೆ ಸಂಬಳ ಬೇಡ ಅಂತ. ಒಂದು ದೊಣ್ಣೆ ಸಿಕ್ಕರಲ್ಲಿ ನಿಂತಿರೋ ಒಬ್ಬೊಬ್ಬರಿಗೂ ನಾಯಿ ಹೊಡೆದಂಗೆ ಹೊಡೆದ್ಬಿಡ್ತೀನಿ ಸರ್. ಯಾಕೆಂದ್ರೆ ಅಲ್ಲಿರೋ ಒಬ್ಬ ಮಗನು ಅವ್ರ ಅಮ್ಮನಿಗೆ ಒಂದೊತ್ತು ಇಟ್ಕೊಡ್ಸೋ ಯೋಗ್ಯತೆ ಇಲ್ಲ ಸರ್. ಅಲ್ಲಿರೋ.
Police station is not a shooting place. ಅಭಿಮಾನಿಗಳಿಗೆ ಅತಿಯಾದ ಅಭಿಮಾನ ಇದ್ದರೆ ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ.
ಹ್ಮ್
ಇದು ಕಾನೂನಿನ ಪ್ರಕ್ರಿಯೆ. ಇದರಲ್ಲಿ ಅವ್ರು ಮಾಡಿದ್ದಾರೋ ಇಲ್ಲವೋ ಅದು ಪ್ರಶ್ನೆ ಬೇರೆ, ಅದು ಆಮೇಲೆ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ.
ಹೌದು
ಅಲ್ಲಿ ಬಂದು ಯಾವನು ಪೋಸ್ಟ್ ಕೊಡಬೇಕಾಗಿಲ್ಲ. ಅಲ್ಲಿ
ಹ್ಮ್
ಕನೆಕ್ಟೆಡ್ ಎವಿಡೆನ್ಸಸ್ಗಳೇನಾದ್ರು ಅವ್ರಿಗೆ ಸಿಕ್ಕಿರಬೇಕು. ಹಾಗಾಗಿ ಎ ಒನ್ ಅಂದರೆ ಇಡೀ ಪ್ರಕರಣದ ಮೊದಲ ಆರೋಪಿಯಾಗಿ ಪವಿತ್ರ ಗೌಡ ಮತ್ತು ಎ ಟೂ ಆಗಿ ದರ್ಶನ್ ತೂಗುದೀಪ ಇವರನ್ನು ತೋರಿಸಲಾಗಿದೆ. ನಾಲ್ವರು ತಲೆಮರೆಸ್ಕೊಂಡಿರೋರ್ಗೆ ಪೊಲೀಸ್ನವರೀಗ ಬಲೆ ಬೀಸಿದ್ದಾರೆ. ಬರ್ತಾರೆ, ಎಲ್ಲೋಗ್ತಾರೆ, ಸಿಗ್ತಾರೆ, ಎಲ್ಲೂ ಹೋಗಲ್ಲ.
ನೋಡಿದ್ರ ಮಿಸ್ಟರ್ ದೇಸಾಯ್, ಕಾನೂನು ಅನ್ನೋದು ದೇವ್ರಿದ್ದಾಗೆ, ದೇವ್ರ ಕಣ್ಣಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಹೋದರೆ ಹೆಡೆಮುರಿ ಕಟ್ಟಿ ಕರ್ಕೊಂಬಂದು ಅದೇ ಶೆಡ್ಡಿಗೆ ಕರ್ಕೊಂಡೋಗಿ ಕುರ್ಚಿ ಮೇಲೆ ಒಂದ್ಸರಿ ಕೂರಿಸಿ ಕಟ್ಬಿಟ್ಟು ಆಗ ಗೊತ್ತಾಗತ್ತೆ ಏನು ಅಂತ
ಪೊಲೀಸ್ ಭಾಷೆ ಪೊಲೀಸ್ ಭಾಷೆಯಲ್ಲಿ ಉತ್ತರಿಸಿದ್ರೆ
ಕಚಡಗಳಂತಂದು. ಎಸ್, ಇನ್ನು ಈ ಡಿ ಗ್ಯಾಂಗ್ ಏನಿದು? ದಾವೂದ್ ಗ್ಯಾಂಗ್ ಟೈಪ್ ಏನಿದು ಡಿ ಗ್ಯಾಂಗ್ ಅಂದರೆ?
Darshan sir, D
ಹಾಗಿದೆಯಾ?
ಡಿ ಗ್ಯಾಂಗ್ ಅಂತ, ಡಿ ಬಾಸ್ ಅಂತಾರಲ್ಲ, ಹಾಗಾಗಿ ಡಿ ಗ್ಯಾಂಗ್ ಅಂತ.
ಓ ಹಾಗಾದು, ಓಕೆ.
ಹ್ಮ್
ನನ್ನ ಮುಂದೆ ಒಂದು ಗುಂಪಿದೆ.
ನನ್ನ ಕಾಯೋಕೆ ಒಂದು ಸೈನ್ಯನೇ ಇದೆ.
ಎ ಒನ್ ಪವಿತ್ರ ಗೌಡ ನೆನೆ ಗೊತ್ತು. A two Darshan, A three Puttaswamy Pavan, ಅವನೇ ಕಿಡ್ನ್ಯಾಪಿನ ಸೂತ್ರಧಾರ ಅಂತ ಪೊಲೀಸರ ಹೇಳಿಕೆ, ನಮ್ದಲ್ಲ. ಎ ಫೋರ್ ರಾಘವೇಂದ್ರ, ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ಅಂತೆ. ಅಭಿಮಾನಿ ಸಂಘದ ಅಧ್ಯಕ್ಷ ಕ್ರಿಮಿನಲ್ ಥಾಟ್ಗಳಿಗೆ ಕೈ ಹಾಕೋದಾದರೆ ನೀವು ನಂಬುವ ದೊಡ್ಡ ವ್ಯಕ್ತಿಗೆ ಸಹಾಯ ಮಾಡೋದು ಅದೇ ಏನು? ಅದ ಅಭಿಮಾನ?
ಅಭಿಮಾನ ಮುಂದೆ ತಾವೇನು ಮಾಡ್ತಿದ್ದೀವಿ ಅನ್ನೋದು ಗೊತ್ತಿಲ್ಲದೆ ಇರೋ ಹಾಗೆ
ನಿಮ್ಮ ಮನೆ ಬಗ್ಗೆ ಒಂದೊಂದ್ಸರಿ ಯೋಚನೆ ಮಾಡ್ಕೊಳ್ಳಿ ಎಲ್ಲರೂ. ನಿಮ್ಮ ಮನೆಯಲ್ಲಿ ಮದುವೆ ಆಗಿದ್ದರೆ ನಿಮ್ಮ ಹೆಂಡತಿ, ಮಕ್ಕಳಾಗಿದ್ದರೆ ನಿಮ್ಮ ಮಕ್ಕಳು, ಇನ್ನು ಮದುವೆ ಆಗದೆ ಮಕ್ಕಳಿಲ್ಲದೆ ಯಾವ ಮದುವೆನೂ ಆಗಿಲ್ಲ ಅಂತ ಅನ್ನೋದೇ ಆದರೆ ನಿಮ್ಮ ಅಪ್ಪ ಬೆಳೆಸಿದ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಅವ್ರು ಪಟ್ಟಿದ್ದ ಕಷ್ಟ ಒಂದ್ಸರಿ ಜ್ಞಾಪಿಸ್ಕೊಳ್ಳಿ.
ಒಂಚೂರು ಕಣ್ಮುಂದೆ ಬರಲಿ.
ಪೊಗರ್ಗೂ ಒಂದು ಇತಿಮಿತಿ ಇರುತ್ತೆ.
ಅಲ್ಲ ಸರ್, ಅಲ್ಲಿ ಏನ್ ಕೆಲಸ, ಇನ್ನು ಒಂದೊತ್ತು ಅವ್ರ ಅವ್ವಂಗೆ ಇಟ್ಟು ಕೊಡ್ಸಲ್ಲ ಸರ್. ಈ ಬೇವರ್ಸಿ ನನ್ನ ಮಗ ಬಂದು ಎಲ್ಲೋಗಿ ನಿಂತ್ಕೊಂಡಿರ್ತಾರೆ, ಕೂಗ್ತಾ ನಿಂತಿರ್ತಾರೆ. ಮಾಧ್ಯಮದವ್ರು ಅವ್ರ ಕೆಲಸ ಮಾಡಿ ಅವ್ರ ಡ್ಯೂಟಿ. ಆಮೇಲೆ ಇನ್ನೊಂದು ಭ್ರಮೆಗೆ ಬಂದ್ಬಿಟ್ಟವ್ರು ಸರ್ ಒಂದಷ್ಟು ಜನ. ಅವ್ರಿಗೆ ಕ್ಯಾಕರ್ಸಿ ಮುಕ್ಕುಗುದು ಈ ಮಾತನ್ನ ಹೇಳಿ.
ನಂದೀಶ ಇಪ್ಪತ್ತೆಂಟು ಕಿಡ್ನ್ಯಾಪಿನ ಗ್ಯಾಂಗ್ ಸದಸ್ಯ. ಜಗದೀಶ ಜ ಕಿಡ್ನ್ಯಾಪ್ ಗ್ಯಾಂಗ್ ಬಂಧನ ಆಗಿಲ್ಲ. ಇವೆಲ್ಲ ಎ ಸಿಕ್ಸ್ ಎ ಸೆವೆನ್ ಥರ. ಎ ಏಯ್ಟಲ್ಲಿ ರವಿ ಯಾರ ಕಿಡ್ನ್ಯಾಪ್ ಬ್ಯಾ ಗ್ಯಾಂಗ್ ಅಂತೆ, ಅವನುವೇ ಅವನು ಬಂಧನ ಆಗಿಲ್ಲ. ಅದ್ಯಾರೋ ಅನು ಅಂತೆ ಲೇಡಿ, ಅದು ಕಿಡ್ನ್ಯಾಪ್ ಗ್ಯಾಂಗ್ ಅದು ಅದು ಆ ಬಂಧನ ಆಗಿಲ್ಲ.
ಆಗಿಲ್ಲ, ಅರೆಸ್ಟ್ ಆಗಿಲ್ಲ.
ಇಲ್ಲಿ ಯಾಕೊಂದು ಲೇಡಿ ಬಂದ್ಲು ಲೇಡಿ ಅಂದರೆ ಈ ಲೇಡಿನೇ ಅವನಿಗೆ ಮಾತಾಡಿರೋದು ಅಂತ ಸುದ್ದಿ ಈಗ
ಹೌದು, ಅವರಿಬ್ಬರ ಜೊತೆಗೆ ಇಂಟ್ರಾಕ್ಷನ್ ಆಗಿರೋದೇ ಈಕೆಯಿಂದ ಅಂತ. ಹ್ಞೂ
ಈಕೆಯಿಂದ, ಸೊ that ಅವನು ಬರ್ತಾನೆ ಟ್ರ್ಯಾಪ್ ಆಗಿ ಅಂತ. ಎ ಒಂಬತ್ತು ರಾಜು ಬಂಧನ ಆಗಿಲ್ಲ. ಹತ್ತು ವಿನಯ್ ಅವರ ಆಪ್ತ, ಪಟ್ಟಣಗೆರೆ ಶೆಡ್ ಬಾಡಿಗೆದಾರ. ಓಕೆ. ನಾಗರಾಜ ದರ್ಶನ್ ಮ್ಯಾನೇಜರ್. ಲಕ್ಷ್ಮಣ ಈ ಈ ಚಿತ್ರನಟನ ಆಪ್ತ ಅಂತೆ. Deepak again same, Pradosh again same. Karthik ಹಲ್ಲೆಕೋರ ಅಂತ ಬಣ್ಣನೆಯಲ್ಲಿದೆ.
ಹ್ಞೂ
ಕೇಶವಮೂರ್ತಿ ಅವನು ಅಷ್ಟೇ ಹಲ್ಲೆಕೋರ ಅಂತ ಬಣ್ಣಿಸಲಾಗಿದೆ.
ಹೌದು,
ನಿಖಿಲ್ ನಾಯಕ್ ಕೊಲೆ ಆರೋಪಿ ಎ ಹದಿನೇಳು. ಇದು ಹದಿನೇಳು ಜನದ ಅದ್ಭುತವಾದ ಹಾಲ್ ಆಫ್ ಫೇಮ್ದು ಹೆಸರುಗಳು.
ಒಬ್ಬರನ್ನ ಸಾಯಿಸ್ಬೇಕು ಅಂತ ಇಷ್ಟು ಜನ ಬೇಕಿತ್ತ?
ಏ ಏ ಏ ಈ ಕತೆಗಳು ಬೇಡ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ.